Yatnal ಸರ್ ಮೊದಲಿಂದನೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇವಾಗೂ ನಮ್ಮ ಜೊತೆ ಬಂದು ನಿಂತ್ಕೊತೀನಿ ಅಂತ ಹೇಳ್ತಿದ್ದಾರೆ. ಅವ್ರು ನಮ್ಮ ಜೊತೆ ಯಾವಾಗ ಬಂದರೂ ನಾವು ಅವ್ರನ್ನ ಕರ್ಕೊತೀವಿ.
Basangouda Patil Yatnal ಅವರ ಸೈದ್ಧಾಂತಿಕ ನಿಲುವು ಒಲವುಗಳ ಬಗ್ಗೆ ಒಂದಷ್ಟು ವಿರೋಧಗಳು ಇರಬಹುದು, ಆದರೆ ಅವರ ಸೈದ್ಧಾಂತಿಕ ಬದ್ಧತೆಯನ್ನು ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲರೂ ಎಲ್ಲ ಜನಕ್ಕೆ ಇಷ್ಟ ಆಗಬೇಕು ಅಂತೇನಿಲ್ಲ. ಆದರೆ ಯತ್ನಾಳ್ರ ಇತ್ತೀಚಿನ ಕೆಲವು ವಿಚಾರಗಳು, ಅದು ದಲಿತ ಮಹಿಳೆಯ ವಿಚಾರ ಇರಬಹುದು, ಅನಂತರದಲ್ಲಿ ಕೆಲ ನಾಯಕರನ್ನು ಮಾತಾಡುವಂತಹ ಅವರನ್ನು ಟೀಕಿಸುವಂತಹ ಶೈಲಿ ಇರಬಹುದು, ಇದು ಒಂದಷ್ಟು ಜನಕ್ಕೆ ಸುಮರ್ಸಾಯಿತು ನಿಜ. ಆದಾಗ್ಯೂ ಅವರ ಒಂದು ವಿಚಾರವನ್ನು ಇಲ್ಲಿ ಚರ್ಚಿಸಬೇಕಾದಂಥದ್ದು ಏನಂದರೆ ಅವರಿಗೆ ಇರುವಂತಹ ಜಿ ಪವರ್ ಏನದು. ಇದಕ್ಕೂ ಮಿಗಿಲಾಗಿ ಯತ್ನಾಳ್ರು ಬಿ ಜೆ ಪಿಗೆ ಬರ್ತಾರೆ, ಅದಕ್ಕೆ ಡೇಟ್ ಫಿಕ್ಸ್ ಆಗಿದೆ ಅನ್ನೋದಕ್ಕೆ ಇತ್ತೀಚಿನ ಒಂದು ಕಾರ್ಯಕ್ರಮ ಅಲ್ಲಿ ಚರ್ಚೆ ಆದಂತಹ ವಿಚಾರ ಇದೇ. ಹದಿನೆಂಟು ಹತ್ತೊಂಬತ್ತನೇ ತಾರೀಕು ಬಿಜೆಪಿಯ ಚಿಂತನ ಮಂಥನ ಸಭೆ, ಇವೆಲ್ಲವೂ ಕೂಡ ಸ್ಪಷ್ಟವಾಗಿ ಹೇಳಿದ್ದು ಒಂದೇ, ಯತ್ನಾಳ್ ಬಿಜೆಪಿಗೆ ಅನಿವಾರ್ಯ ಮತ್ತು ಅತ್ಯವಶ್ಯಕ. ನೋಡಿ, ಹುಕ್ಕೇರಿಯ ಬೆಲ್ಲದ ಬಾಗೇವಾಡಿಯಲ್ಲಿ ದಿವಂಗತ ಉಮೇಶ್ ಕತ್ತಿ ಅವರ ಒಂದು ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿಯವರು, ಉಮೇಶ್ ಕತ್ತಿಯವರ ಸೋದರ, ಒಂದು ಮೆಸೇಜ್ ಕೊಡ್ತಾರೆ. ನೋಡಿ, ಉತ್ತರ ಕರ್ನಾಟಕ ಅಂದ ಕೂಡಲೇ ಇಬ್ಬರ ಹೆಸರು ನೆನಪಾಗುತ್ತೆ ಇತ್ತೀಚಿನ ರಾಜಕಾರಣದಲ್ಲಿ. ಒಂದು ಉಮೇಶ್ ಕತ್ತಿ, ಮತ್ತೊಂದು ಬಸನಗೌಡ ಪಾಟೀಲ್ ಯತ್ನಾಳ್. ಈ ಇಬ್ಬರು ಒಟ್ಟಿಗೆ ಸೇರ್ಬಿಟ್ರು ಅಂದ್ರೆ ಎಷ್ಟೋ ಜನಕ್ಕೆ ಆತಂಕ, ಭಯ ಆಗ್ತಿತ್ತು. ಏನ್ ಮಾತಾಡ್ತಾರೋ, ಯಾವ ವಿಚಾರವಾಗಿ ಯಾವ ಬೇಡಿಕೆಯನ್ನು ಇಡ್ತಾರೋ ಉತ್ತರ ಕರ್ನಾಟಕದ ಪರವಾಗಿ, ಇಲ್ಲಿನ ಜನಕ್ಕೋಸ್ಕರ ಅಂತ. ಇದು ಎಲ್ಲವೂ ಕೂಡ ವಾಸ್ತವ. ರಾಜಕಾರಣವನ್ನು ನೋಡಿರುವಂತಹ ಯತ್ನಾಳ್ರ ವಿರೋಧಿಗಳು ಇರಬಹುದು, ಸೈದ್ಧಾಂತಿಕ ವಿರೋಧಿಗಳು. ಇಲ್ಲಿ ವೈಯಕ್ತಿಕವಾಗಿ ಯಾರನ್ನು ದ್ವೇಷಿಸುವಂತಹ ವಿರೋಧ ಯಾರ ಬಳಿಯೂ ಇರೋದಿಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಯತ್ನಾಳ್ ಒಂದು ಮಾತನ್ನು ಹೇಳಿದ್ರು, ಇದೇ ಭಾನು ಮುಸ್ತಾಕ್ ಅವರ ವಿಚಾರವಾಗಿ ಕೋರ್ಟ್ ಕೊಟ್ಟಂತಹ ಒಂದು ತೀರ್ಪನ್ನು ಉಲ್ಲೇಖಿಸಿ, ಇದು ಸೈದ್ಧಾಂತಿಕ ವಿಚಾರ ಆಗಿತ್ತು, ಇದಕ್ಕೆಲ್ಲ ಕೋರ್ಟ್ಗೆ ಹೋಗೋ ಅಗತ್ಯ ಇರಲಿಲ್ಲ ಅನ್ನೋ ಮಾತನ್ನು ಹೇಳಿದರು. ಮತ್ತೆ ನಾವು ನಮ್ಮ ದೈವ ಮತ್ತು ನಮ್ಮ ಆಚರಣೆಗಳನ್ನು ಬೆಂಬಲಿಸಿದ್ರೆ ನಾವು ಕೂಡ ಅವರನ್ನು ಬೆಂಬಲಿಸ್ತೀವಿ ಅನ್ನೋ ಮಾತನ್ನು ಹೇಳಿದರು. ಇದೆಲ್ಲವೂ ಕೂಡ ಯತ್ನಾಳ್ ಅನ್ನುವಂತಹ ಒಬ್ಬ ಖಡಕ್ ಶೈಲಿಯ ಮಾತುಗಾರನ, ನೇರವಂತಿಕೆಯ ಮಾತುಗಾರನ ಒಂದು ವಿಧಾನ, ಒಂದು ಕ್ರಮ. ಅರೆ ಇಲ್ಲಿ ಜೀಪ್ ಅವರೇನು, ಇತ್ತೀಚೆಗೆ ಅದು ಮದ್ದೂರಿನ ಪ್ರಕರಣದಿಂದ ಇಲ್ಲಿಯ ತನಕ ಯತ್ನಾಳ್ ಎಲ್ಲಿಗೆ ಹೋಗಲಿ ಅಲ್ಲಿ ಬಂದು ಸೇರುವಂತಹ ಜನಸ್ತೋಮ ಏನಿದೆ, ಒಂದು ಐದಾರು ಸಾವಿರ ಹತ್ತು ಸಾವಿರ ಜನ. ಒಬ್ಬ ಮಾಸ್ ಲೀಡರ್ಗೆ ಇರಬೇಕಾದಂತಹ ಒಂದು ಬಹುಮುಖ್ಯ ಲಕ್ಷಣ, ಯಾವುದೇ ಜಾಗಕ್ಕೆ ಹೋದ್ರು ರೊಕ್ಕ ಇಲ್ಲದೆ, ದಾರು ಕೊಡಿಸ್ದೆ, ಬಿರಿಯಾನಿ ಕೊಡಿಸ್ದೆ ಅಥವಾ ಮತ್ತೊಂದು ಕೊಡಿಸ್ದೆ, ಜನರನ್ನು ಪುಲ್ ಮಾಡುವಂತಹ, ಅಭಿಮಾನಿಗಳನ್ನು ಸೆಳೆಯುವಂತಹ ಜನಪ್ರಿಯತೆ ಯತ್ನಾಳ್ರಿಗೆ ಅದಿದೆ. ಜೀಪ್ ಅವರೇನು, ಝೆಡ್ ಜನರೇಷನ್, ಈ ಜೆನ್ಜಿ ಏನಿದೆ ಆ ಝಿ ಇಲ್ಲಿ ಯತ್ನಾಳ್ರಿಗೆ ಬಹುದೊಡ್ಡ ವರವಾಗಿರುವಂಥದ್ದು. ಬಹುಪಾಲು ಜನ ಇತ್ತೀಚೆಗೆ ಧಾರವಾಡದಲ್ಲಿ ಇದೆ ಕರ್ನಾಟಕ ರಾಜ್ಯ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಕಾಂತಕುಮಾರ್ ಅವರ ನೇತೃತ್ವದಲ್ಲಿ ಬಹುದೊಡ್ಡ ಆಂದೋಲನ ನಡೀತು. ಆ ಸಂದರ್ಭದಲ್ಲಿ ಸುಮಾರು ನಲವತ್ತೈವತ್ತು ಸಾವಿರ ಜನ ಸೇರಿದ್ರು. ಅಲ್ಲಿ ಯತ್ನಾಳ್ರ ವಿಚಾರ ಚರ್ಚೆ ಆಗುತ್ತೆ. ಯತ್ನಾಳ್ರು ಆ ವಿಚಾರವಾಗಿ ಮಾತಾಡ್ತಾರೆ. ನೋಡಿ, ಈ ರಾಜ್ಯದಲ್ಲಿ ಸುಮಾರು ಎರಡು ಪಾಯಿಂಟ್ ಎಂಟು ಲಕ್ಷ ಹುದ್ದೆಗಳು ಖಾಲಿ ಇವೆ, ಸುಮಾರು ನಲವತ್ತು ಇಲಾಖೆಗಳಲ್ಲಿ ಯಾಕೆ ಭರ್ತಿ ಮಾಡ್ತಿಲ್ಲ? ಧಾರವಾಡದ ಬಹುದೊಡ್ಡ ಹೋರಾಟದ ಉದ್ದೇಶ ಅದೇ ಆಗಿತ್ತು. ಯತ್ನಾಳ್ರು ಕೂಡಲೇ ಸ್ಪಂದಿಸ್ತಾರೆ. ರಾಜ್ಯ ಬಿಜೆಪಿ ಚರ್ಚೆ ಮಾಡಬೇಕಿತ್ತು ಆ ವಿಚಾರಕ್ಕೆ ನೋಡಿದ್ರೆ. ಅವ್ರಿಗಿಂತ ಮುಂಚೆ ಯತ್ನಾಳ್ ಮಾತಾಡ್ತಾರೆ, ಇಲ್ಲ ನಾನು ಈಗ ಏನು ಎದ್ದು ನಿಂತಿದ್ದಾರೆ ಆ ವಿದ್ಯಾರ್ಥಿಗಳ ಪರವಾಗಿ ನಾನು ಧ್ವನಿ ಎತ್ತುತ್ತೀನಿ, ಆದಷ್ಟು ಬೇಗ ಅವರ ಸಮಸ್ಯೆಗಳನ್ನು ಬಗೆಹರಿಸಿ, ನಿಮ್ಮ ಜನಕಲ್ಯಾಣಗಳೇನೇ ಇರಬಹುದು ಅವೆಲ್ಲವೂ ಸರಿ, ಅದರ ಜೊತೆಲಿ ಉದ್ಯೋಗ ಇಲ್ಲ ಅಂದರೆ ಯುವಕರು ಏನು ಮಾಡಬೇಕು? ಒಂದು ವಿದ್ಯಾರ್ಥಿಗಳ ಜನಾಕ್ರೋಶ, ವಿದ್ಯಾರ್ಥಿಗಳ ಆಕ್ರೋಶ ಮತ್ತು ಯುವಕರ ಆಕ್ರೋಶ ಸರ್ಕಾರಗಳನ್ನು ಬದಲಿಸುವ ಮಟ್ಟದಲ್ಲಿರುತ್ತೆ ಅವುಗಳ ತೀವ್ರತೆ, ವೇಗ. ಸಾಕ್ಷಿ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ ಸಾಕ್ಷಿ. ರಾಜ್ಯದಲ್ಲಿ ಅಂಥದ್ದಾಗಬಾರ್ದು ಅಂದರೆ ನೀವು ಎಚ್ಚೆತ್ಕೊಳ್ಳಿ. ಸರ್ಕಾರ ಯುವಕರಿಗೆ ಯುವನಿಧಿ ಕೊಡ್ತೀವಿ ಅನ್ನೋದಕ್ಕಿಂತಲೂ ಮಿಗಿಲಾಗಿ ಮೀನನ್ನು ಕೊಡೋ ಬದಲು ಗಾಳವನ್ನೇ ಕೊಟ್ಬಿಟ್ರೆ ಅವರು ಹಿಡ್ಕೊಂಡು ಅಥವಾ ಪೇಟೆ ಆಡ್ಕೊಂಡು ತಿಂತಾರೆ. ಆ ಕೆಲಸ ಆಗಬೇಕು. ಉದ್ಯೋಗಗಳು ಕೊಡಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ಅದು ಮೋದಿ ಸರ್ಕಾರ ಇರಲಿ, ಸಿದ್ದರಾಮಯ್ಯ ಸರ್ಕಾರ ಇರಲಿ, ಇದನ್ನೇ ಪ್ರತಿಪಾದನೆ ಮಾಡ್ತಿರುವಂಥದ್ದು. ಈ ಝೆಡ್ ಜಿ ಜೆನ್ಜಿ ಎಲ್ಲೋ ಒಂದು ಕಡೆ ಯತ್ನಾಳ್ರ ಜೊತೆಯಲ್ಲಿ ನಿಂತಿದೆ ಅನ್ನೋದಕ್ಕೆ ಈ ಮಾತುಗಳು ಮತ್ತು ಈ ಚರ್ಚೆ ಪೂರಕವಾಗಿದೆ. ವಿಶೇಷ ಅಂದರೆ Lion TV ಕಚೇರಿಗೆ ಕಾಂತಕುಮಾರ್ ಅವರು ಬಂದಾಗ ನಾನು ಕೂಡ ಆ ಪ್ರಶ್ನೆಯನ್ನು ಕೇಳಿದೆ, ಯತ್ನಾಳ್ರು ನಿಮ್ಮ ಜೊತೆಲಿ ಬಂದು ಒಂದು ನಿಮ್ಮ ಪ್ರತಿಭಟನೆಯ ಜೊತೆಯಲ್ಲಿ ಭಾಗಿಯಾಗ್ತಾರೆ, ಅವರು ಕೂಡ ಬಲ ತುಂಬ್ತಾರೆ ಅಂತ. ಯತ್ನಾಳ್ ಸಾಹೇಬರು ಮೊದಲಿಂದಲೂ ಕೂಡ ನಮ್ಮ ಜೊತೆಲಿ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ, ಈಗಲೂ ಬಂದರೆ ನಾವು ಸ್ವಾಗತಿಸ್ತೀವಿ, ಅದು ಯಾರೇ ಬರಲಿ, ವಿದ್ಯಾರ್ಥಿಗಳ ಪರವಾಗಿ ಒಂದಷ್ಟು ಒಳಿತಾಗಬೇಕು, ಉಳಿತಾಗಬೇಕು ಅನ್ನುವಂತಹ ಮಾತನ್ನು ಹೇಳಿದರು. ಆ ಕಾರಣಕ್ಕೋಸ್ಕರನೇ ಯತ್ನಾಳ್ರ ಈ ಝೆಡ್ ಬಲ ಈಗ ಬಹುದೊಡ್ಡ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ. ಅದನ್ನು ಅವರು ರಾಜಕೀಯಕ್ಕೆ ಬಳಸ್ಕೊತಾರೋ ಅಥವಾ ಮತ್ತೊಂದಕ್ಕೆ ಬಳಸ್ಕೊತಾರೋ ಅಥವಾ ಜನಕಲ್ಯಾಣಕ್ಕೋಸ್ಕರ ತಮ್ಮದೇ ಆದ ಶೈಲಿಯ ಸೈದ್ಧಾಂತಿಕವಾಗಿ ಅವರನ್ನು ವಿರೋಧಿಸುವಂಥವರು ಎಷ್ಟೇ ಜನ ಇರಬಹುದು. ಒಬ್ಬ ನಾಯಕನ ಒಂದು ಜನಪ್ರಿಯತೆಯ ವೇಗ, ಅದು ಸುನಾಮಿ ಅನ್ಕೊಳ್ಳಿ, ಅಲೆ ಅನ್ಕೊಳ್ಳಿ, ಏನಾದರೂ ಅನ್ಕೊಳ್ಳಿ, ಆ ಸೆಳೆತ ಪುಲ್ ಮಾಡುವಂತಹ ಶಕ್ತಿ ನಿಜಕ್ಕೂ ಒಂದು ಹೊಸದೊಂದು ಭಾಷ್ಯವನ್ನು ಬರೆಯಬಹುದು ರಾಜ್ಯದಲ್ಲಿ ಅನ್ನೋದಕ್ಕೆ ಸಾಕ್ಷಿಯಾಗಿದೆ.
ಯತ್ನಾಳ್ರ ಈ ಅಲೆಯನ್ನು ನೋಡಿನೇ ಬಿಜೆಪಿ ಆದಷ್ಟು ಬೇಗ ಅವರನ್ನ ಪಕ್ಷಕ್ಕೆ ಕರೆಸ್ಕೊಳ್ಳುತ್ತೆ ಅನ್ನುವಂತಹ ಮಾತನ್ನ ಮತ್ತು ಪ್ರಮುಖ ನಾಯಕರ ಜೊತೆ ನಾನು ಮಾತುಕತೆ ನಡೆಸ್ತೀನಿ ಅನ್ನೋದನ್ನ ರಮೇಶ್ ಕತ್ತಿ ಅವರು ಹೇಳಿದ್ರು. ಇದೆಲ್ಲವೂ ಕೂಡ ಒಂದನ್ನೇ ಹೇಳ್ತಿದೆ, ಅದು ಯತ್ನಾಳ್ರ ಜೊತೆಯಲ್ಲಿರುವಂತಹ ಜೆನ್ಜಿ ಪವರ್.